ತುಳುಕೂಟ ಪುತ್ತೂರು ವತಿಯಿಂದ ತುಳುವೆರೆ ಮೇಳ 2024 ಹಾಗೂ ತೆನಸು ಮೇಳ ಇದೇ ಬರುವ ಮಾರ್ಚ್ 2 ಮತ್ತು 3ರಂದು ಮಂಜಲ್ಪಡ್ಪು ಸುದಾನ ವಸತಿಯುತ ಶಾಲೆಯ ಎಡ್ವರ್ಡ್ ಸಭಾಂಗಣದಲ್ಲಿ ನಡೆಯಲಿದೆ. ಈ ಬಗ್ಗೆ ಇಂದು ಪುತ್ತೂರು ತುಳುಕೂಟದಿಂದ ಸುದ್ದಿಗೋಷ್ಠಿ ನಡೆದಿದ್ದು, ತುಳುವೆರೆ ಮೇಳ ಸಮಿತಿ ಗೌರವಾಧ್ಯಕ್ಷ ಕೆ ಸೀತಾರಾಮ ರೈ ಸವಣೂರು ಮಾತನಾಡಿ ಕಾರ್ಯಕ್ರಮದ ಒಟ್ಟು ಸ್ವರೂಪವನ್ನು ವಿವರಿಸಿದರು. 2 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖ್ಯ ಅತಿಥಿಗಳ ಮಾಹಿತಿ ನೀಡಿದರು ಮತ್ತು ಇತ್ತೀಚೆಗೆ ನಿಧನರಾದ ಖ್ಯಾತ ಸಾಹಿತಿ ಅಮೃತ ಸೋಮೇಶ್ವರ ನೆನಪು ತುಳುವಾಮೃತ ಕಾರ್ಯಕ್ರಮವು ವಿಶೇಷವಾಗಿ ನಡೆಯಲಿರುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ತುಳುವೆರೆ ಮೇಳ ಸಮಿತಿ ಕಾರ್ಯಾಧ್ಯಕ್ಷ ಪ್ಯಾಟ್ರಿಕ್ ಸಿಪ್ರಿಯಸ್ ಮಾಸ್ಕರೇನಸ್, ಕಾರ್ಯದರ್ಶಿ ಡಾಕ್ಟರ್ ರಾಜೇಶ್ ಬೆಚ್ಚಂಗಳ, ಜತೆ ಕಾರ್ಯದರ್ಶಿ ಉಲ್ಲಾಸ್ ಪೈ ಉಪಸ್ಥಿತರಿದ್ದರು.
ತುಳು ಪದ ನಲಿಕೆ ಮತ್ತು ಬಿರ್ದದ ತುಳುವೆರೆ ಪುತ್ತೂರು ಕೂಟ ಮತ್ತು ಉದಿಪನದಲ್ಲಿ ನಮ್ಮ ಗುರುದೇವಾನಂದ ಸ್ವಾಮೀಜಿಯವರು ಭಾಗವಹಿಸ್ತಾರೆ. ಅಶೋಕ್ ರೈ ಅವರು ಇರ್ತಾರೆ, ವಿಜಯ ಅರವಿಂದ್ ಇರ್ತಾರೆ, ಎ.ಸಿ. ಭಂಡಾರಿ, ವಿಶ್ವನಾಥ್ ಶೆಣೈ, ಪದ್ಮನಾಭ ಶೆಟ್ಟಿ, ಸಂಜೀವ ಮಟ್ಟಂದೂರು, ಭಾಸ್ಕರ್, ಪುರಂದರೈ ಮಿತ್ತಪ್ಪಾಡಿ, ಪುತ್ತೂರು ಉಮೇಶ್ ನಾಯ್ಕ್, ಚಂದ್ರ ಶೆಟ್ಟಿ, ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆ, ಮೊಹಮ್ಮದ್ ಇವರೆಲ್ಲ ನಮ್ಮ ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆನಂತರ ಅಮೃತ ಸೋಮೇಶ್ವರರು ಇತ್ತೀಚೆಗಷ್ಟೇ ದೈವಾಧೀನರಾದವರ ಬಗ್ಗೆ ಅವತ್ತೊಂದು ತುಳುವಿನಲ್ಲಿ ಅವರ ನೆನವರಿಕೆ ಮಾಡತಕ್ಕಂಥ ಒಂದು ಇಂಪಾರ್ಟೆಂಟ್ ಕಾರ್ಯಕ್ರಮ ಕೂಡ ಇದೆ. ತುಳು ಮನರಂಜನೆಗಳಿವೆ, ಕವಿಕೂಟಗಳಿದೆ. ಇದನ್ನೆಲ್ಲ ನೀವು ನಮ್ಮ ಇದರಲ್ಲಿ ಹೆಚ್ಚಿನ ವ್ಯಾಪಕ ಪ್ರಚಾರ ಕೊಟ್ಟು ಹೆಚ್ಚು ತುಳುವರು ಇದರಲ್ಲಿ ಭಾಗವಹಿಸಿ ನಮ್ಮ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ನಿಮಗೇನಾದ್ರು ಕೇಳಲಿಕ್ಕಿದ್ದರೆ ಸಿಪ್ರಿಯಾನ್ರು ಮತ್ತು ನಮ್ಮ ಕಾರ್ಯದರ್ಶಿ ರಾಜೇಶ್ ಬೆಂಜ.
ಗುರುವಾರ ಮಧ್ಯಾಹ್ನ ಶುರು ಮಾಡ್ತಾ ಇದ್ದೇವೆ. ಮಧ್ಯಾಹ್ನ 2 ಗಂಟೆಗೆ ನಾವು ಆಹಾರ ಮೇಳ ಮತ್ತು ವ್ಯಾಪಾರಿ ಮಳಿಗೆಗಳ ಉದ್ಘಾಟನೆ ನಡೀಲಿಕ್ಕಿದೆ. ಅದರ ನಂತರ ಉದ್ಘಾಟನಾ ಕಾರ್ಯಕ್ರಮ ಮುಗಿದ ನಂತರ ನಾವು ಸ್ಟೇಜ್ ಖಾಲಿ ಇಡುವುದಿಲ್ಲ. ನಾವು ಸತತವಾಗಿ ಬೇರೆ ಬೇರೆ ಮನರಂಜನಾ ಕಾರ್ಯಕ್ರಮಗಳ ಜೊತೆ ಮುಂದುವರಿಸ್ತಾ ಇದ್ದೇವೆ. ಆನಂತರ 7 ಗಂಟೆಗೆ ಅದು ಕರ್ನಾಟಕದಲ್ಲಿ ಒಂದು ಇದು ಹೆಸರು ಪಡೆದಂತಹ ಕಲಾವಿದರು ನಾದ ಮಣಿನಾಲ್ಕೂರು ಅಂತೇಳಿ ಅವರದ್ದೊಂದು ಕತ್ತಲ ಹಾಡು, ಅಂದರೆ ಲೈಟ್ ಹಾರಿಸಿ ಬರೀ ಹಣತೆಯಲ್ಲಿ ಅವರು ಒಂದು ಹಾಡುಗಳನ್ನು ಹಾಡುವ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಅಲ್ಲಿಗೆ ಸುಮಾರು 8:30 9 ಗಂಟೆಗೆ ಮೊದಲನೇ ದಿವಸದ ಕಾರ್ಯಕ್ರಮ ಮುಗೀತದೆ. ಮಾರನೇ ದಿವಸ ಬೆಳಿಗ್ಗೆ 9:30ಗೆ ಇವರು ಒಡಿಯೂರು ವಜ್ರಮಾತಾ ಮಂಡಳಿಯಿಂದ ತುಳು ಗಾಯನ ನಡೀಲಿಕ್ಕಿದೆ. 10:30 ಹೊತ್ತಿಗೆ ಸುಮಾರು ಒಡಿಯೂರು ಸ್ವಾಮೀಜಿಗಳು ಬಂದ ತಕ್ಷಣ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ಶುರು ಮಾಡ್ತೇವೆ. ಅಶೋಕ್ ರೈ ಕೋಡಿಂಬಾಡಿ ಶಾಸಕರು ಬಾರುದೊರಿ ಅಂದರೆ ಭತ್ತವನ್ನು ಕಳಸೆಗೆ ಹೊಯ್ಯುವ ಮೂಲಕ ಅವರು ಉದ್ಘಾಟನೆ ಮಾಡ್ತಾರೆ. ಹಾಗೆ ದೀಪ ಹೊತ್ತಿಸುವ ಮೂಲಕ ಗೌರವಾನ್ವಿತ ಗುರುದೇವಾನಂದ ಸ್ವಾಮೀಜಿ ಅವರು ಉದ್ಘಾಟನೆ ಮಾಡ್ತಾರೆ. ಹಾಗೆ ಉದ್ಘಾಟನೆಯ ಸಂದೇಶವನ್ನು ಸ್ವಾಮಿಗಳೇ ಕೊಡಲಿಕ್ಕಿದ್ದಾರೆ. ರೆವರೆಂಡ್ ವಿಜಯ ಹರ್ವಿನ್ ಸಮಿತಿಯ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಮತ್ತು ಮಾನ್ಯ ಸವಣೂರು ಸೀತಾರಾಮ್ ಹೇಳಿದಾಗೆ ಎಲ್ಲ ಭಾಗವಹಿಸಲಿಕ್ಕಿದ್ದಾರೆ. ಮತ್ತು ವಿಶೇಷವಾಗಿ ಈ ಸಲ ಈಗಾಗಲೇ ನಿನ್ನೆಯ ಸುದ್ದಿಪತ್ರಿಕೆಯಲ್ಲಿ ಬಂದಿದೆ, ನಾವು 5 ಪ್ರಶಸ್ತಿಗಳನ್ನು ಈ ಸಲ ತಾಲೂಕು ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡಿದ್ದೇವೆ.
5 ಜನ ಹಿರಿಯ, ಅದು ಕೂಡ ಹಿರಿಯ ನಾಗರನ್ನು ಹುಡುಕಿ ನಾವು ಮಾಡಿದ್ದೇವೆ. ಸೊ ತುಂಬ ವರ್ಷ ಈ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂತಹ 5 ಜನರಿಗೆ ಪ್ರಶಸ್ತಿ ಸಿಗಲಿಕ್ಕಿದೆ. ಹಾಗೆ ತುಳು ಅಮೃತ, ಈಗಾಗಲೇ ಹೇಳಿದ ಹಾಗೆ ಅಮೃತ ಸೋಮೇಶ್ವರರ ನೆನಪು ತುಳು ಅಮೃತ, ಇದರಲ್ಲಿ 3 ಜನ ಅವರ ಬಗ್ಗೆ ಅಮೃತ ಸೋಮೇಶ್ವರರ ಬಗ್ಗೆ ಮಾತಾಡ್ತಾರೆ. ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅವರು ಸಾಹಿತ್ಯ ಮತ್ತು ಸಂಶೋಧನೆ ಅಮೃತರದ್ದು. ಹಾಗೆ ಅಮೃತರ ನಾಟಕಗಳ ಬಗ್ಗೆ ಐಕ್ಯ ಬೊಳುವಾರು, ಅಮೃತರ ಯಕ್ಷಗಾನದ ಬಗ್ಗೆ ಜಬ್ಬಾರ್ ಸೊಮ್ಮು ಮಾತಾಡಲಿಕ್ಕಿದ್ದಾರೆ. ಅನಂತ ಕವಿಕೂಟ, ಹಾಗೆ ಸುಮಾರು 30 ಕವಿಗಳ ಕವಿತೆ ವಾಚನ ಇದೆ. ಅನಂತರ 4 ಗಂಟೆಯಿಂದ 7 ಗಂಟೆವರೆಗೆ ಬೇರೆ ಬೇರೆ ಮನರಂಜನೆ ನಡೀಲಿಕ್ಕಿದೆ. ಯಕ್ಷಗಾನ, ತಾಳಮದ್ದಳೆ ಇದೆ. ಅನಂತರ ತುಳು ಹಾಸ್ಯ ಬಲೆ ತೆಲಿಪುಕ್ಕ ಬಂಗಾರ ಕಲಾವಿದರಿಂದ, ಮತ್ತು ಮಿಥುನ್ ರಾಜ್ ವಿದ್ಯಾಪುರ ಚಲನಚಿತ್ರ ಹಿನ್ನೆಲೆ ಗಾಯಕ, ಹಾಗೆ ಚಂದ್ರಶೇಖರ ಹೆಗಡೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಗಾಯಕ ಅವರಿಂದ ತುಳು ಹಾಡುಗಳು. ಅದನಂತರ ಕೊನೆಗೆ 7 ಗಂಟೆಯಿಂದ ನಾಟಕ ನಡೆಯಲಿಕ್ಕಿದೆ. ತುಳು ನಾಟಕ ಬಂಗಾರ ಕಲಾವಿದರು, ಸಂಸಾರ ಕಲಾವಿದರು ಅವರಿಂದ ನಂಬಿಕೆದಾಯಕ ಅಂತ ಹೇಳುವ ನಾಟಕ ಸುಮಾರು 10 ಗಂಟೆವರೆಗೆ ನಡೀಲಿಕ್ಕಿದೆ. ಹಾಗೆ 2 ದಿನದ ಪೂರ್ತಿ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ತಾಲೂಕು ತುಳುವೆರೆ ಮೇಳ ಮತ್ತು ತೆನೆಸ್ ಮೇಳ ಅಂತ ಅಂದರೆ ಫುಡ್ ಕೋರ್ಟ್ ಸ್ಟಾಲ್ ಮತ್ತು ಫುಡ್ ಕೋರ್ಟ್ ಜೊತೆಯಲ್ಲಿ ಇರ್ತದೆ. ಹಾಗೆ ನೀವು ಆದಷ್ಟು ಪ್ರಚಾರ ನೀಡಿ ನಮ್ಮ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ.
ಇವರು ಅಧ್ಯಕ್ಷರು, ಅವರು ಕಾರ್ಯದರ್ಶಿ ಬೆಜಂಗಳ,
ಜೊತೆ ಕಾರ್ಯದರ್ಶಿ ಉಲ್ಲಾಸ್ ಪೈ, ಜೊತೆ ಕಾರ್ಯದರ್ಶಿ.
ಜೊತೆ ಕಾರ್ಯದರ್ಶಿ 4 ಜನ.
ಉಲ್ಲಾಸ್ ಪೈ
ಹೆಗಡೆಯರು ತುಳು ಭಾಷೆದ ಪ್ರಾಮುಖ್ಯತೆ ಎಂಚಿನ ಪನ್ಪುನ ವಿಚಾರನು ನಮ್ಮ ಮಲ್ತದ ಇಡೀ ವರ್ಲ್ಡ್ದ ಒಂಜಿ ಸಮಾವೇಶನ ಮಲ್ತೆ. ಐಡ್ದು ಬೊಕ್ಕ ನಮ್ಮ ಒಡಿಯೂರು ಸ್ವಾಮೀಜಿಲು ಐನ ಮುಂದುವರಿಸುವ ಒಂದು ಬತ್ತು ಪ್ರತಿ ವರ್ಷಲ ತುಳುವೆರನ ಒಂಜೊಂಜಿ ಕಾರ್ಯಕ್ರಮವನ್ನು ಮಲ್ಪ. ಇತ್ತೆ ಮೊರಣಿ ಮುರ ನಿಕುಲು ತೂತಾರ್ ತುಳು ಎಂಚಿನವು ರಾಮೆ ಆತ
ತುಳು ಜಾತ್ರೆ ಸಿರಿರಾಮೆ
ಹಾಂ ಐನ ಮಲ್ತಿನೇನು ತೂತಾರ. ಐಡ್ದು ಬೊಕ್ಕ ಯಾನ್ಲ ಎನ್ನ ಎಂಕಲ್ನ ಮೂಜನೇದವು ಯಾನ್ಲ ಪಾಲ್ತಾಡಿ ರಾಮಕೃಷ್ಣ ಆಚಾರ್ಲ ರಾಜ್ಯ ಮಟ್ಟದ ತುಳುಕೂಟನ ಎಂಕ್ಲ ವಿದ್ಯಾರಶ್ಮಿಡ್ ಮಲ್ತಿನಿ. ಐಡ್ದ ಮುಖ್ಯ ಉದ್ದೇಶ ಎಂಚಿನ ಪಂಡ ಎಣ್ಮನೆ ಪರಿಚಯದಡು ಈ ತುಳುನು ಸೇರ್ಸಾವಡು ಪಂಡ್ದು ನಮ್ಮ ಮಾತ ಹಿರಿಯಕ್ಲು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಲ್ಲ ಕಾಸರಗೋಡು ಮಾತ ಕೇಂದ್ರ ಸರ್ಕಾರ ಒತ್ತಡ ಪಾಡೊಂದಿತ್ತದು. ಇನಿ ಮುಟ್ಟಲ ತಮಿಳು ತೆಲುಗು ಮಾತ ಎಣ್ಮನೆ ಪರಿಚಯದಾಗ ಸೇರಿಂಡಲ ನಮ್ಮ ತುಳುನು ಎಣ್ಮನೆ ಪರಿಚಯದಾಗ ಸೇರೆ ನಮ್ಮಡದ ಮಾತ ಆಯ್ ಜೀವನ ಒಂಜಿ ಬೇಜಾರಾಯ್ತದೆ. ಹೆಗಡೇರು ಭಾರಿ ಪ್ರಯತ್ನ ಮಲ್ತೇರು ಒಂದು ಮಾತು ಆಂಡ ಇತ್ತೆ ನೆಕ್ಕೊಂಜಿ ಕಾಲ ಕೂಡ್ದು ಬರ್ತದೆ ನಿಕ್ಲೆ ಗೊತ್ತಿಪ್ಪಡು. ದಂಡ ಆರೇನು ರಾಜ್ಯಸಭಾ ಮೆಂಬರ್ ಮಲ್ತಿನ ಹಿಡ್ದವರ ಆರು ಇತ್ತ ಐನ ಬಗ್ಗೆ ಭಾರಿ ಮುತುವರ್ಜಿಡು ಕೆಲಸ ಮಲ್ತೊಂದುಲ್ಲೆ. ಐಕ್ ನಮ್ಮ ಅಲ್ಪ ಅಲ್ಪ ಮೇಗ ತಾಲೂಕು ಮಟ್ಟದ ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಐನ ಮಲ್ತದೆ ನಮ್ಮ ಹೆಚ್ಚು ಜನ ಸೇರ್ಸೋದು ನಮ್ಮ ಒಂಜಿ ಒಕ್ಕರಲ್ಲ ದನಿ ಅಡೆ ಡೆಲ್ಲಿಗೆ ಎತ್ತೋಡು ಪನ್ಪುನಂಚಿನ ತುಳುತ ಮುಖ್ಯ ಉದ್ದೇಶ. ನೇನು ಒಂಜಿ ನಿಕ್ಲು ಮಲ್ಪೊಡು ಹೆಗ್ಡೇರೆ ಪುದರ್ ಪಾಡದೆ ಮಲ್ಪೊಡು. ದಯಪಂಡ ಆರ ಕಾವಂದೇರು ಈ ಸರ್ತಿ ಜತ್ತದ ಕೆಲಸ ಮಲ್ಪು ಎಂದು ಎಂಗ್ಲ ಮಾತ ಒತ್ತೊಂದೇರೆ ಈ ಪ್ರಯತ್ನ ಮಲ್ಪುಕ ಅಂಚ ನಮ್ಮ ಸಹಕಾರ ಎಲ್ಲ ಐಕ್ ಕೊರೊಡು.
ಇಂಚಿನ
ತಾಲೂಕು ಸಮ್ಮೇಳನ ನೆತ್ತ ಬಗ್ಗೆ ನಿರ್ಣಯ
ನಮ್ಮ ತಾಲೂಕು ಮಲ್ತನೆ ಇತ್ತನೆ ಆತ ಒಂಜಿ ಜಿಲ್ಲೆದ್ದು ಮತ್ತು ಅದು ಪೋದವಳು ಡೆಲ್ಲಿಡ್ ಬೂರ್ದುಂಡು ಅಡ್ಡ ಮೂವ್ ಆಪುಜಿ.
ಆಗ್ರಹ ಮಾತ್ರ. ಆಗ್ರಹ ಮಾತ್ರ.
ಅಂದ.
ಐಕೊಂಜಿ ತೊಡಕು ಇತ್ತಂದ್ರೆ ಅವು ಫಸ್ಟ್ಗೆ ರಾಜ್ಯ ಭಾಷಾ ಒಡುಗೆ ಐದು ಬುಕ್ಕ ಸಂವಿಧಾನದ ಇಂಥದೇ ಪರಿಚಿತ ಸೇರ್ಸಾವಡೆ ಮುಕುಲು ರಾಜ್ಯ ಭಾಷೆನ ಈತ ನೆಟ ಮಲ್ತಿದ್ದೀರಿ. ಇತ್ತ ಬಾರಿ ಒತ್ತಡ ಉಂಡು ನಮ್ಮ ಶಾಸಕರೆಲ್ಲ ಪಿದಾಡ್ದೇರೆ. ಒಂಜಿ ವೇಳೆ ರಾಜ್ಯ ಭಾಷೆ ಆಂಡ ಅಲ್ಪಡದು ನಿರ್ಣಯ ಮಾಡ್ತದೆ ಸ್ಟೇಟ್ ಗವರ್ಮೆಂಟ್.
ಅಧಿಕೃತ ಭಾಷೆ.
ಹೌದು.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾ ಇದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಅದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ, ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.